ನಮಸ್ಕಾರ, GAUTAMI news Karnataka. ಓಂ ಶಾಂತಿ ವಿಶ್ವ ಪರಿಸರ ದಿನ ಪವಿತ್ರ ವನ ಜಮಖಂಡಿ ಸಸಿ ನೆಡುವುದರ ಮೂಲಕ ದಿನ ಆಚರಿಸಲಾಯಿತು. ಗ್ರಾಮ ವಿಕಾಸ ಕೃಷಿ ಪ್ರಭಾಗ ನೇತೃತ್ವದ ರಾಜ್ ಯೋಗಿನಿ ಮೀರಾ ಅಕ್ಕನವರು, ಜ್ಯೋತಿ ಅಕ್ಕನವರು ವಂದಿಸಿದರು. ತೋಟಗಾರಿಕೆ ಇಲಾಖೆ ಅಧಿಕಾರಿ ಮಾಚಕನೂರು ಸರ್, ಅರಣ್ಯ ಇಲಾಖೆ Prabhakar Gokak Mount Abu, B K Basavaraj, B K Shekhar ಅಣ್ಣ ಜಮಖಂಡಿ, ಡಾಕ್ಟರ್ ಮುತ್ತು ಅಣ್ಣ ಅನ್ಯ ಬ್ರಹ್ಮಾಸ್ತ್ರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಸಂಪನ್ನವಾಯಿತು. ಓಂ ಶಾಂತಿ, GAUTAMI news Karnataka, Jamkhandi.
ಮುಖ್ಯ ಅತಿಥಿಗಳೇ ಹಾಗೂ ಶೇಖರ್ ಅಣ್ಣವರೇ, ಬಸವರಾಜಣ್ಣವರೇ ಹಾಗೂ ತಾವೆಲ್ಲ ಸಹೋದರ ಸಹೋದರಿಯರೇ, ಇಷ್ಟೊತ್ತನ ಎಲ್ಲರೂ ಅಣ್ಣಂದಿರು ಹೇಳಿದರು. ವಿಶೇಷವಾಗಿ ಪ್ರತಿಯೊಬ್ಬರು ತಮ್ಮ ಮನೆ ಮುಂದ್ಗಡೆ ತಮ್ಮ ತಾಯಿ ಹೆಸರಿನಿಂದ ಒಂದು ಗಿಡವನ್ನ ಹಚ್ಚರಿ. ಯಾಕೆಂದ್ರೆ ಮೊದಲೆಲ್ಲ ಬಹಳಷ್ಟು ಗಿಡಗಳಿತ್ತು, ಅದರಿಂದ ಪರಿಸರನೂ ಬಹಳ ಚೆನ್ನಾಗಿತ್ತು. ಆದ್ರೆ ಇವತ್ತ ನೋಡ್ರಿ ಗಿಡಗಳೇ ಇಲ್ಲ ಹೆಚ್ಚು. ನಾ ಗಿಡಗಳಿಲ್ಲ ಅಂದಾಗ ಮಳೆನೂ ಬರುದಿಲ್ಲ. ಆ ಮಳೆ ಬರ್ಲಿಲ್ಲ ಅಂದ್ರೆ ಬೆಳೆ ಬರ್ತದ್ರಿ? ನಾ ಬೆಳೆನೂ ಬರುವುದಿಲ್ಲ. ಅದಕ್ಕಾಗಿ ಎಷ್ಟೇ ಸಾಧ್ಯ ಇದೆ ಅಷ್ಟೇ ಪ್ರತಿಯೊಬ್ಬರೂ ಸಹ ಎಲ್ಲಿ ಖಾಲಿ ಇರ್ತದ ಜಾಗ ಅಥವಾ ಎಲ್ಲಿ ತಮ್ಮ ಮನೆ ಮುಂದಾಗ್ಲಿ ಅಥವಾ ಮನೆ ಬೇಳಿಗೆ ಮಾಳಿಗೆ ಮೇಲಾಗ್ಲಿ ಅವಶ್ಯ ಗಿಡಗಳನ್ನ ಬೆಳೆಸಲಿ. ಅದರಿಂದ ವಾತಾವರಣ ಶುದ್ಧವಾಗಿರ್ತದ, ಹವಾನು ಶುದ್ಧವಾಗಿರುವಂತದ್ದು ಬರ್ತದ. ಹೇಳಿದ್ರಲ್ಲ ಮುತ್ತಣ್ಣವ್ರ ಆಕ್ಸಿಜನ್ ಸಲುವಾಗಿ ನೋಡ್ರಿ, ದವಾಖಾನೆಗೆ ಹೋದ ತಕ್ಷಣ ಅವ್ರಿಗೆ ಆಕ್ಸಿಜನ್ ಕಡಿಮೆ ಇದೆ, ಆಕ್ಸಿಜನ್ ಏರಿಸ್ಬೇಕು ಅಂತ. ಆದ್ರೆ ಅದೇ ನೀವು ಮನೆ ಮುಂದೆ ಗಿಡಗಳನ್ನ ಹಚ್ಚಿದಾಗ ಏನಾಗ್ತದ, ಸಹಜವಾಗಿ ನಮಗ ಆಕ್ಸಿಜನ್ ಸಿಗ್ತದೆ. ನಾ ಅದಕ್ಕೆ ಅದರ ಮೇಲೆ ಬಹಳಷ್ಟು ಎಲ್ಲರೂ ಗಮನವನ್ನ ಕೊಡ್ರಿ. ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ವಿಶೇಷವಾಗಿ ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ ಈ ರೀತಿ ವಿಶ್ವ ಪರಿಸರದ ದಿನ ಆಚರಣೆ ಮಾಡ್ತಾರೆ. ನಾ ಎಲ್ಲರೂ ಸಹ ತಮ್ಮ ಮನೆ ಮುಂದ್ಗಡೆ
ಬಹಳಷ್ಟು ನಿಘಂಟು ಆಗಿರ್ತಕ್ಕಂಥ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಪರಿಸರದಿಂದ ಅನೇಕ ರೋಗಾದಿಗಳು ಬರೋದಾಗ್ಲಿ, ಆಮೇಲೆ ಮಳೆಗಳ ಮಳೆ ಬರ್ತಾ ಇಲ್ಲ, ಅತಿವೃಷ್ಟಿ ಅನಾವೃಷ್ಟಿಗಳಿಂದ ಆಗ್ತಕ್ಕಂಥ ದೇ ಜಗತ್ತಿನಲ್ಲಿ ಆಗ್ತಕ್ಕಂಥ ಆಗುಹೋಗುಗಳನ್ನು ನೋಡಿ ಸಂಯುಕ್ತ ರಾಷ್ಟ್ರ ಸಂಘದವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇದನ್ನ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿದರು. ಪ್ರಪ್ರಥಮವಾಗಿ ಈ ಒಂದು ಪರಿಸರ ದಿನಾಚರಣೆಯನ್ನ ಸುಡಾನ್ದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಜೂನ್ ಐದರಂದು ಪ್ರಾರಂಭಗೊಂಡಿತು. ಇದನ್ನು ಯಾಕೆ ಹೇಳ್ತಾರೆ ಅಂದ್ರೆ, ಶಿವ ಬಾಬರವರು ಅನೇಕ ಮುರಳಿಯಲ್ಲಿ ಹೇಳ್ತಕ್ಕಂಥದ್ದೇನು ಅಂತಂದ್ರೆ, ಪ್ರಕೃತಿ ಪುರುಷ ಪರಮಾತ್ಮ.
ಪ್ರಕೃತಿ ಪುರುಷ ಪರಮಾತ್ಮ ಅಂತಂದಾಗ ನಾವು ಯಾವ ಯಾರನ್ನಾದ್ರೂ ಕೇಳಿದ್ರೆ ನಿಮ್ ಪ್ರಕೃತಿ ಆರಾಮೈತೇನೆ ಅಂತ ಕೇಳ್ತೀವಿ. ಈ ಶರೀರ ಪ್ರಕೃತಿಯಿಂದ ಕೂಡಿದಂಥದ್ದು. ಹಾಗೆ ಈ ಪ್ರಕೃತಿ ಅಂದ್ರೆ ಯಾವ ರೀತಿಯಾಗಿ ಬ್ರಹ್ಮಾಂಡ ಇದೆಯೋ ಹಾಗೆ ಪಿಂಡಾಂಡ ಇದೆ. ಈ ಬ್ರಹ್ಮಾಂಡವನ್ನು ಕಾಯ್ಕೊಳ್ಬೇಕಾದ್ರೆ, ಈ ಬಂಡ ಬ್ರಹ್ಮಾಂಡದಲ್ಲಿ ಮತ್ತೆ ಪುನರ್ಸ್ಥಾಪನಾ ಜಗತ್ತಿನ ಸ್ಥಾಪನೆ ಆಗ್ಬೇಕಾದ್ರೆ, ಸ್ವರ್ಗ ಸ್ಥಾಪನೆ ಆಗ್ಬೇಕಾದ್ರೆ ನಾವು ಮಾಡ್ತಕ್ಕಂಥ ಅನೇಕ ತತ್ವಗಳನ್ನ ಏನ್ ಮಾಡ್ಬೇಕಾಗಿದೆ, ಪರಿಶುದ್ಧ ಮಾಡ್ಬೇಕಾಗಿದೆ. ಈ ಪರಿಶುದ್ಧ ಮಾಡ್ತಕ್ಕಂಥ ಕಾರ್ಯ ಯಾರು ಮಾಡ್ಬೇಕು ಅಂತಂದ್ರೆ ನಾವು ನೀವೆಲ್ಲರೂ ಕೂಡಿ ಈ ಒಂದು ಪರಿಸರವನ್ನ ಕಾಪಾಡ್ಕೊಳ್ಬೇಕು. ಪರಿಸರ ಎಷ್ಟು ಮುಖ್ಯ ಅಂತಂದ್ರೆ ಕೆಲವೊಂದು ದೇಶಗಳಲ್ಲಿ ಆಕ್ಸಿಜನ್ ಸಲುವಾಗಿ ಆಕ್ಸಿಜನ್ ಪಾಯಿಂಟ್ ಮಾಡ್ತಾ ಇದ್ದಾರೆ.